ಪಾಠ ಇಪ್ಪತ್ಮೂರು ಉಡುಪು ವಿನ್ಯಾಸ. ಹಸಿವನ್ನು ನೀಗಲು ಆಹಾರ, ರಕ್ಷಣೆಗಾಗಿಯೇ ಬಿಡಾರ, ಉಡುಪದು ದೇಹಕ್ಕೆ ಆಧಾರ. ಸಾಂಪ್ರದಾಯಿಕ ಕಾಲದಿ ತೆಳು ತೆಳು ಉಡುಪು, ಮಳೆಯ ಕಾಲಕ್ಕೆ ನುಣುಪಿನ ಉಡುಪು, ಚಳಿ ಚಳಿಗಾಲಕ್ಕೆ ಬೆಚ್ಚನೆ ಉಡುಪು, ವಿಧ ವಿಧ ರಂಗಿನ ತರತರ ಉಡುಪು, ವಿಧ ವಿಧ ನೂಲಿನ ತರತರ ಉಡುಪು, ಬೇಕು ಎಲ್ಲರಿಗುಡುಪು. ಬಟ್ಟೆ ನಮಗೆ ಅಗತ್ಯ ಎಂಬುದನ್ನು ಈಗಾಗಲೇ ತಿಳಿದಿರುವೆ. ನಾವೆಲ್ಲ ಧರಿಸುವ ವಿವಿಧ ಉಡುಪುಗಳ ಹೆಸರುಗಳ ಬಗ್ಗೆ ತಿಳಿಯೋಣ. ಸಾಮಾನ್ಯವಾಗಿ ಧರಿಸುವ ಉಡುಪುಗಳನ್ನು ಮಹಿಳೆ, ಪುರುಷ ಮತ್ತು ಮಕ್ಕಳಿಗಾಗಿ ವಿಭಜಿಸಲಾಗಿದೆ. ಮಹಿಳೆಯರ ಉಡುಪುಗಳು: ಸೀರೆ, blouse, churidar, dupatta, lehenga, salwar kameez, nighty, skirt, top ಮುಂತಾದವುಗಳು. ಪುರುಷರ ಉಡುಪುಗಳು: shirt, pant, T shirt, coat, dhoti, lungi, pyjama, jacket ಮುಂತಾದವುಗಳು. ಮಕ್ಕಳ ಉಡುಪುಗಳು: frock, pant, shirt, school uniform, half pant, T shirt ಮುಂತಾದವುಗಳು. ನಾವು ಧರಿಸುವ ಪ್ರತಿಯೊಂದು ಉಡುಪು ಹಲವು ಕಾರ್ಮಿಕರ ಶ್ರಮ ಮತ್ತು ವಿವಿಧ ಹಂತಗಳ ಮೂಲಕ ತಯಾರಾಗುತ್ತದೆ. ಈ ರೀತಿ ತಯಾರಾಗುವ ಉಡುಪುಗಳ ಹಂತದ ಬಗ್ಗೆ ತಿಳಿಯೋಣ. ಉಡುಪು ತಯಾರಾಗುವ ಪ್ರಕ್ರಿಯೆ ಹಲವು ಹಂತಗಳಲ್ಲಿ ನಡೆಯುತ್ತದೆ. ಮೊದಲಿಗೆ ಉಡುಪುಗಳ ಮೂಲ ಪದಾರ್ಥವಾದ ನಾರು, ಹತ್ತಿ, ರೇಷ್ಮೆ, ಉಣ್ಣೆ, ನೈಲಾನ್ ಅಥವಾ ಪಾಲಿಸ್ಟರ್ನಿಂದ ಪಡೆಯಲಾಗುತ್ತದೆ. ನಂತರ ನಾರನ್ನು ಚಕ್ರ ಅಥವಾ ಯಂತ್ರದ ಸಹಾಯದಿಂದ ತಿರುಗಿಸಿ ನೂಲು ರೂಪದಲ್ಲಿ ತಯಾರಿಸಲಾಗುತ್ತದೆ. ಈ ನೂಲನ್ನು ನೇಯುವ ಅಥವಾ ಹೆಣೆಯುವ ಯಂತ್ರಗಳನ್ನು ಬಳಸಿಕೊಂಡು ಬಟ್ಟೆ ತಯಾರಿಸುತ್ತಾರೆ. ತಯಾರಾದ ಬಟ್ಟೆಯನ್ನು ಉಡುಪು ಮಾದರಿಯ ಪ್ರಕಾರ ಮಾದರಿ ಕಾಗದಕ್ಕೆ ಅನುಸರಿಸಿ ಕತ್ತರಿಸಿ ನಂತರ ಹೊಲಿಗೆ ಯಂತ್ರದ ಸಹಾಯದಿಂದ ಸೇರಿಸಿ ಉಡುಪು ರೂಪ ಕೊಡಲಾಗುತ್ತದೆ. ಕೊನೆಯಲ್ಲಿ ಬಟ್ಟೆಗೆ ಬಟನ್, ಲೇಸ್ ಅಥವಾ ಅಲಂಕಾರಿಕ ವಸ್ತುವನ್ನು ಸೇರಿಸಿ ಇಸ್ತ್ರಿ ಮಾಡಿ ಪ್ಯಾಕ್ ಮಾಡಲಾಗುತ್ತದೆ. ಈ ರೀತಿಯಾಗಿ ನಾವು ಧರಿಸುವ ಸುಂದರ ಉಡುಪುಗಳು ಸಿದ್ಧವಾಗುತ್ತವೆ. ನಾವು ವರ್ಷದಲ್ಲಿ ಬರುವ ಬೇರೆ ಬೇರೆ ಕಾಲಗಳಲ್ಲಿ ಹವಾಮಾನದ ಪ್ರಕಾರ ವಿಭಿನ್ನ ಉಡುಪುಗಳನ್ನು ಧರಿಸುತ್ತೇವೆ. ಅವುಗಳ ಬಗ್ಗೆ ತಿಳಿಯೋಣ. ಬೇಸಿಗೆಯ ಕಾಲದಲ್ಲಿ ಹೆಚ್ಚು ಬಿಸಿಯಾಗಿರುವುದರಿಂದ ಹತ್ತಿಯಿಂದ ಮಾಡಿದ ಹಗುರ ಮತ್ತು ಗಾಳಿಯು ಹಾಯುವ ಉಡುಪುಗಳನ್ನು ಧರಿಸುತ್ತೇವೆ. ಇವು ದೇಹವನ್ನು ತಂಪಾಗಿಡುತ್ತವೆ. ಮಳೆಯ ಕಾಲದಲ್ಲಿ ಮಳೆ ತೇವದಿಂದ ದೇಹವನ್ನು ರಕ್ಷಿಸಲು ರೇನ್ಕೋಟ್, ಪ್ಲಾಸ್ಟಿಕ್ ಚಪ್ಪಲಿ ಮತ್ತು ಛತ್ರಿಯನ್ನು ಬಳಸುತ್ತೇವೆ. ಹಗುರವಾದ ನೀರು ಅಗ್ಗಿಸದ ಬಟ್ಟೆಗಳನ್ನು ಧರಿಸುತ್ತೇವೆ. ಚಳಿಗಾಲದಲ್ಲಿ ತಂಪಿನಿಂದ ಕಾಯುವುದಕ್ಕಾಗಿ ಉಣ್ಣೆಯ ಸ್ವೆಟರ್, ದಪ್ಪನೆಯ ಕೋಟು, ಮಾಫ್ಲರ್ ಮತ್ತು ಕೈಗವಸುಗಳನ್ನು ಧರಿಸುತ್ತೇವೆ. ಈ ರೀತಿ ಪ್ರತಿಯೊಂದು ಕಾಲದಲ್ಲೂ ಹವಾಮಾನಕ್ಕೆ ಅನುಗುಣವಾದ ಉಡುಪುಗಳು ನಮ್ಮನ್ನು ಆರಾಮದಾಯಕವಾಗಿಯೂ ಆರೋಗ್ಯಕರವಾಗಿಯೂ ಇಡುತ್ತವೆ. ಮೊಟ್ಟ ಮೊದಲು ಬಟ್ಟೆಗಳು ಚರ್ಮ, ತುಪ್ಪಳ, ಎಲೆ ಮತ್ತು ಹುಲ್ಲುಗಳಿಂದ ಮಾಡಲ್ಪಟ್ಟಿದ್ದವು. ಸಸ್ಯನಾರಿನಿಂದ ರೇಷ್ಮೆ, ನೈಲಾನ್ವರೆಗೂ ಅನೇಕ ವಿಧದ ನೂಲುಗಳಿವೆ. ಇವುಗಳಿಂದ ನಾನಾ ವಿಧದ ಬಟ್ಟೆಗಳು ತಯಾರಾಗುತ್ತವೆ. ಈ ಬಟ್ಟೆಗಳನ್ನು ಸಸ್ಯಗಳಿಂದ ಮತ್ತು ರಾಸಾಯನಿಕಗಳಿಂದ ತಯಾರಿಸಲಾದ ಬಣ್ಣ ಬಳಸಿ ಅಂದಗೊಳಿಸಲಾಗುತ್ತದೆ. ಮಾನವರ ಸೃಜನಶೀಲತೆಗೆ ಇದು ಒಂದು ಉದಾಹರಣೆ. ಕರ್ನಾಟಕವೇ ಭಾರತದ ಅತ್ಯಂತ ಹೆಚ್ಚು ರೇಷ್ಮೆ ಉತ್ಪಾದಿಸುವ ರಾಜ್ಯ. ಭಾರತದಲ್ಲಿ ಉತ್ಪನ್ನವಾಗುವ ರೇಷ್ಮೆಯ ಶೇಕಡ ಎಪ್ಪತ್ತು ಭಾಗ ಕರ್ನಾಟಕ ರಾಜ್ಯದಿಂದ ಬರುತ್ತದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ರಾಮನಗರ ಜಿಲ್ಲೆ ಹಾಗೂ ಮೈಸೂರು ಜಿಲ್ಲೆಗಳಲ್ಲಿ ಹೆಚ್ಚಿನ ರೇಷ್ಮೆ ಉತ್ಪನ್ನವಾಗುತ್ತದೆ. ಒಂದು ಬಗೆಯ ಕೀಟಗಳ ಸ್ರಾವವೇ ರೇಷ್ಮೆ. ಹೀಗೆ ಸ್ರಾವವನ್ನು ಸ್ರವಿಸುವ ಕೀಟಗಳೇ ರೇಷ್ಮೆ ಹುಳುಗಳು. ಬಾಗಲಕೋಟೆ ಜಿಲ್ಲೆಯಲ್ಲಿರುವ ಇಳಕಲ್ ಎಂಬ ಊರಿನಲ್ಲಿ ತಯಾರಾಗುವ ಸೀರೆಗಳು ಜಗತ್ಪ್ರಸಿದ್ಧ. ಕರ್ನಾಟಕ ರಾಜ್ಯದ ಸಾಂಪ್ರದಾಯಿಕ ಉಡುಗೆ ಪುರುಷರ ಉಡುಗೆ ಪಂಚೆ, ಶರಟು, ಅಂಗವಸ್ತ್ರ. ಸ್ತ್ರೀಯರ ಉಡುಗೆ ಸೀರೆ, ಕುಪ್ಪಸ ಅಥವಾ ಲಂಗದಾವಣಿ.
ಹೆಚ್ಚಿನ ಆಸಕ್ತಿದಾಯಕ ವಿಷಯಗಳಿಗಾಗಿ ಸಬ್ಸ್ಕ್ರೈಬ್ ಆಗಿ.
ನಮ್ಮ ಲೈಬ್ರರಿ.